ಫ್ರೆಂಡ್ಸ್, ರೀಸೆಂಟ್ ಆಗಿ ರಿಲೀಸ್ ಆದಂತ ಅಮರಾನ್ ಸಿನಿಮಾ ಮುಕುಂದ್ ವರದರಾಜನ್ ಎಂಬ ಭಾರತೀಯ ಸೈನಿಕನ ಜೀವನದ ಆಧಾರದ ಮೇಲೆ ಈ ಮೂವಿಯನ್ನ ಮಾಡಿದ್ದಾರೆ. ಇಷ್ಟಕ್ಕೂ ಈ ಮುಕುಂದ್ ವರದರಾಜನ್ ಯಾರು? ಎಷ್ಟೋ ಜನ ನಮ್ಮ ಭಾರತೀಯ ಸೈನಿಕರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ಅಷ್ಟು ಜನರಲ್ಲಿ ಇವ್ರ ಬಗ್ಗೆನೇ ಏನಕ್ಕೆ ಮೂವಿಯನ್ನ ಮಾಡಿದ್ದಾರೆ ಅಂತ ಅನಿಸ್ತಿರ್ಬೋದು ನಿಮ್ಗೆ. ಫ್ರೆಂಡ್ಸ್, ಮುಕುಂದ್ ವರದರಾಜನ್ ಅವರು 1983 ಏಪ್ರಿಲ್ 12ರಲ್ಲಿ ತಮಿಳುನಾಡಿನ ಚೆನ್ನೈನಲ್ಲಿ ಹುಟ್ಟಿರ್ತಾರೆ. ಚೆನ್ನೈನಲ್ಲಿ ಆಫೀಸರ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ತನ್ನ ಸೈನಿಕ ಶಿಕ್ಷಣವನ್ನ ಪೂರ್ತಿ ಮಾಡಿದ ನಂತರ ರಜಪೂತ್ ರೆಜಿಮೆಂಟ್ ನಲ್ಲಿ 22ನೇ ಬೆಟಾಲಿಯನ್ ಸೇರ್ತಾರೆ. ಸ್ವಲ್ಪ ಟೈಮ್ ನಲ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂಡ್ 2012ರಲ್ಲಿ ಮೇಜರ್ ಕೂಡ ಆಗ್ತಾರೆ. ನಂತರ Indian army anti terrorist wing ಆದ ರಾಷ್ಟ್ರೀಯ ರೈಫಲ್ಸ್ 44 ಬ್ಯಾಚ್ ನಲ್ಲಿ ಸೇರ್ತಾರೆ. ಅಂಡ್ 2014 ಏಪ್ರಿಲ್ 25 ಜಮ್ಮು ಕಾಶ್ಮೀರ್ ಸೋಪಿಯನ್ ಜಿಲ್ಲೆಯಲ್ಲಿ ಮೂರು ಜನ ಉಗ್ರಗಾಮಿಗಳು ಒಂದು ಮನೆಯಲ್ಲಿ ಇದ್ದಾರೆ ಅನ್ನುವಂಥ ವಿಷಯ ಗೊತ್ತಾಗುತ್ತೆ. ತಕ್ಷಣ ಮುಕುಂದ್ ವರದರಾಜನ್ ಅವರು ತನ್ನ ಟೀಮ್ ನ ಕರ್ಕೊಂಡು ತುಂಬಾ ಬುದ್ಧಿವಂತಿಕೆಯಿಂದ ಅವ್ರ ಟೀಮ್ ನ ಮುಂದೆ ನಿಂತು ಉಗ್ರಗಾಮಿಗಳ ಕಥೆಯನ್ನ ಮುಗಿಸ್ತಾರೆ. ಆ ಫೈರಿಂಗ್ ಸಮಯದಲ್ಲಿ ಮುಕುಂದ್ ವರದರಾಜನ ದೇಹದಲ್ಲಿ ಗುಂಡು ಬಿದ್ದು ಗಾಯಗೊಂಡಿದ್ರು ಲೆಕ್ಕಿಸದೆ ಉಗ್ರಗಾಮಿಗಳ ಕಥೆಯನ್ನ ಮುಗಿಸಿ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಅರ್ಪಿಸಿದಂತ ಇಂಥ ವೀರ ಯೋಧನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಅಲ್ಲಿ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ.